Magadi taluk ಕುದೂರಿನ ಶ್ರೀರಾಮಮಂದಿರ ಬಡಾವಣೆಯ ಗಣಪತಿ ದೇವಾಲಯದ ಮುಂಭಾಗದಲ್ಲಿ ಶ್ರೀ ದೇವರ ದಾಸಿಮಯ್ಯ ವೃತ್ತದ ನಾಮಫಲಕ ಹಾಗೂ ಶ್ರೀ ದೇವಲ ಮಹರ್ಷಿ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ದೇವಾಂಗ ಸಮುದಾಯದ ಜಗದ್ಗುರುಗಳಾದ ಶ್ರೀ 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 ದಯಾನಂದಪುರಿ ಮಹಾಸ್ವಾಮೀಜಿಯವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎ ಮಂಜುನಾಥ್ರವರು ಭಾಗವಹಿಸಿದ್ದರು.
ಸುಮಾರು ಒಂದು ವರ್ಷ 2 ವರ್ಷದಿಂದ ಈ ಕಾರ್ಯಕ್ರಮ ಮಾಡಬೇಕು ಅಂತ ಯುವಕರು ಅಂದರೆ KB Balaraj ಅವ್ರ ಮಗ ಚಂದ್ರಶೇಖರ್ ಮತ್ತು ವೆಂಕಟೇಶ್ ಅವರು, ಕೆಲವು ನಮ್ಮ ಏರಿಯಾದಲ್ಲಿ ಮೋಹನ್ ಕುಮಾರ್ ಅಂತ ಸುಮಾರು ಯುವಕರು ಪ್ರಯತ್ನ ಪಡ್ತಾ ಇದ್ರು, ಆದರೆ ಆಗಲಿಲ್ಲ. ನಾನು ಒಂದ್ಸಲ ಒಂದು ತಿಂಗಳ ಮುಂಚೆ ಮೀಟಿಂಗ್ ಕೇಳಿದ್ರು ದೇವಸ್ಥಾನದಲ್ಲಿ, ಏನಪ್ಪ ಈ ಥರ ಮಾಡ್ತಾ ಇದ್ದೀಯ, ನಿನ್ನ ಸಂಕಲ್ಪ ಏನು ಅಂತ. ನೀವು ಯಾರನ್ನ ಮಾಡಂಗಿದ್ರೆ ಮುಂದೆ ಬರ್ಬೋದು ಅಂತ ಅಂದೆ. ಯಾರು ಮುಂದೆ ಬರೋದು ಬರಲಿಲ್ಲ, ಬಿಡು ನಾನು ಮಾಡ್ತೀನಿ, ಇದಕ್ಕೆ ನೀವು ಸಹಕಾರ ಕೊಡಿ ಅಂದೆ. ಪ್ರಥಮವಾಗಿ ಸಹಕಾರ ಕೊಟ್ಟರೆ ನಮ್ಮ ಬಾಲರಾಜ್ ಅವರು. ನಾನು ಇರ್ತೀನಿ, ಬೆಲವಾಗಿರ್ತೀನಿ, ಮಾಡು ಅಂತ ಕೊಟ್ಟರು. ಅದರಂತೆ ಕಾರ್ಯಕ್ರಮ ಮಾಡೋಕ್ಕೆ ಯಶಸ್ವಿಯಾಗಿದೆ. ಅವರು ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾಯಿ ರಾಮಲಿಂಗ ಚೌಡೇಶ್ವರಿಯ ಆಶೀರ್ವಾದವನ್ನು ಪಡೆದು ಶ್ರೀಗಳಾದಂತಹ ದಯಾನಂದಪುರಿ ಸ್ವಾಮೀಜಿಯವರ ಪಾದ ಪದ್ಮಗಳಲ್ಲಿ ನಮ್ಮೆಲ್ಲರ ಪ್ರಣಾಮಗಳನ್ನು ಸಲ್ಲಿಸಿ,
ಏಯ್ ತಟ್ಟೆ ಹೊಡಿಬೇಡಪ್ಪ, ಇಸ್ರೋ ಒಂದು ನಿಮಿಷ.
ವೇದಿಕೆಯಲ್ಲಿರ್ತಕ್ಕಂಥ ಸಮಾಜದ ಎಲ್ಲ ಮುಖಂಡರುಗಳೇ, ಬಾಲರಾಜ್ ಅವರು, ಜಯರಾಮಣ್ಣವರು, ಎಲ್ಲ ಮುಖಂಡರುಗಳು, ಯಾರು ಅನ್ಯತಾ ಭಾವಿಸಬಾರ್ದು. ಎಲ್ಲ ನನ್ನ ತಾಯಂದಿರೇ, ಎಲ್ಲ ನನ್ನ ಯುವಕ ಸ್ನೇಹಿತರೆ, ಈ ದಿವಸ ಈ ವೃತ್ತಕ್ಕೆ ದೇವರ ದಾಸಿಮಯ್ಯ ವೃತ್ತ ಅಂತೇಳಿ ಈ ಸರ್ಕಲ್ಗೆ ಹೆಸರನ್ನ ಕೊಟ್ಟು ಅವರ ಪ್ರತಿಮೆಯನ್ನ ಈಗ ತಾನೇ ಜಯರಾಮಣ್ಣ ಹೇಳ್ತಾ ಇದ್ರು, ಹೋಬಳಿ ಕೇಂದ್ರದಲ್ಲಿ ಈ ರಾಜ್ಯದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂತ ಈ ಪ್ರತಿಮೆಯನ್ನ ನಾವು ಇಲ್ಲಿ ಸ್ಥಾಪಿಸಿದೀವಿ ಅಂತೇಳಿ. ನಿಜವಾಗ್ಲೂ ಕೂಡ ಬಹಳ ಸಂತೋಷಕರ ವಿಚಾರ. ತಾವೆಲ್ಲರೂ ಒಟ್ಟಾಗಿ ಈ ಕುದೂರು ಪಟ್ಟಣದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ದೇವಾಂಗ ಸಮಾಜದ ಎಲ್ಲ ನನ್ನ ಬಂಧುಗಳು, ತಾವೆಲ್ಲರೂ ಒಟ್ಟುಗೂಡಿ ಆ ತಾಯಿಯ ವಾರ್ಷಿಕೋತ್ಸವ ಹಾಗೆ ಈ ರಸ್ತೆಗೆ ದೇವರ ದಾಸಿಮಯ್ಯ ರಸ್ತೆ ಅಂತೇಳಿ ಹೆಸರನ್ನು ನೀಡೋದ್ರ ಮೂಲಕ ಈ ವೃತ್ತಕ್ಕೆ ದೇವರ ದಾಸಿಮಯ್ಯ ವೃತ್ತ ಅಂತೇಳಿ ಅವರ ಪ್ರತಿಮೆಯನ್ನ ಸ್ಥಾಪಿಸಿ ತಾವೆಲ್ಲ ಸಂತೋಷದಿಂದ ಇವತ್ತು ಹಬ್ಬವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ರಿಗೂ ಒಳ್ಳೇದಾಗ್ಲಿ. ಯಾವತ್ತಿಗೂ ಕೂಡ ನಾವೆಲ್ಲರೂ ನಿಮ್ ಜೊತೆ ಇರ್ತೇವೆ. ಇದೊಂದು ಪ್ರತಿಷ್ಠಿತ ಪಟ್ಟಣ, ಅತಿ ಹೆಚ್ಚು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನ ಆದ್ರೂ ಕೂಡ ಇಡೀ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಯಾವ್ದಾದ್ರು ಇದೆ ಅಂದ್ರೆ ಅದು ಕುದೂರು. ಇವತ್ತು ಈ ಕುದೂರು ಒಂದು ಪ್ರತಿಷ್ಠಿತ ಗ್ರಾಮ, ಹೋಬಳಿ ಕೇಂದ್ರ ಸ್ಥಾನ. ಇಲ್ಲೆಲ್ಲ ಒಂದು ವ್ಯಾಪಾರ ವಹಿವಾಟಿಗೆ ನಮ್ಮ ರೈತ ಬಂಧುಗಳು ಈ ಭಾಗದಲ್ಲಿ ತಮ್ಮ ಜೀವನೋಪಾಯವನ್ನ ಸಾಗಿಸುವಂತ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಸಹಕಾರ ನೀಡುವಂತ ಈ ಸಮಾಜ ಇಡೀ ಭರತಖಂಡದಲ್ಲಿ ತಮ್ಮ ಸಮಾಜಕ್ಕೆ ಒಳ್ಳೆ ಹೆಸರಿದೆ. ಒಳ್ಳೆ ಸೌಮ್ಯ ಸ್ವಭಾವದ ದುಡಿಮೆಯ ದೇವರು ಅಂತೇಳಿ ಪ್ರತೀತಿಯಂತೆ ತಾವೆಲ್ಲರೂ ತಮ್ಮ ದುಡಿಮೆಯಲ್ಲಿ ದೇವರನ್ನ ಕಾಣುವಂತ ಒಂದು ಸೌಮ್ಯ ಸಮಾಜ. ಈ ಸಮಾಜ ಯಾವತ್ತಿಗೂ ಕೂಡ ಮುನ್ನಡಿಬೇಕು. ಈ ಸಮಾಜದಲ್ಲಿ ಎಲ್ಲ ವಿಚಾರದಲ್ಲಿ ಇವತ್ತು ತಮ್ಮ ಮಕ್ಕಳ ಭವಿಷ್ಯ, ತಮ್ಮ ಮಕ್ಕಳ ವಿದ್ಯಾಭ್ಯಾಸ, ಅವರ ಬದುಕನ್ನ ಕಟ್ಟಿಕೊಡುವಂತ ತಮ್ಮ ಶ್ರಮ, ಅದೇ ರೀತಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಈ ಸಮಾಜವನ್ನ ಮುನ್ನಡೆಸುವಂತ ಶಕ್ತಿ ಆ ತಾಯಿ ಚೌಡೇಶ್ವರಿ ತಮ್ಮೆಲ್ಲರಿಗೂ ನೀಡ್ಲಿ. ನಾವೆಲ್ಲರೂ ಕೂಡ ನಿಮ್ ಜೊತೆ ಸದಾ ಇರ್ತೇವೆ ಅನ್ನುವಂತ ಮಾತನ್ನ ಹೇಳಿ, ಮತ್ತೆ ಶ್ರೀಗಳ ಆಶೀರ್ವಾದ ಆಗ್ತದೆ, ತಾವೆಲ್ಲ ಸಹಕರಿಸ್ತೀರಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ವಂದೇ ಪಾರ್ವತಿ ಪರಮೇಶ್ವರ. ಮಾಘ ಮಾಸದ ವಿಶೇಷವಾದಂಥ ಒಂದು ದಿನದಲ್ಲಿ ನಿನ್ನೆ ತಾನೇ ಬಹಳ ದೊಡ್ಡದಾದಂಥ ಹುಣ್ಣಿಮೆ ಅಂತ ಹೇಳಿ, ಮಾಘ ಹುಣ್ಣಿಮೆ ಅಂತೇಳಿ ನಮ್ಮ ಕುದೂರು ಗ್ರಾಮದಲ್ಲಿ ಈ ತಾಯಿಯನ್ನು ಸ್ಥಾಪನೆ ಮಾಡಿ ದೇವಸ್ಥಾನವನ್ನು ಕಟ್ಟಿ 20 ವರ್ಷ ಆಗಿದೆ. ಆ 20 ವರ್ಷದ ನಿಮಿತ್ತವಾಗಿ ಆ ತಾಯಿಗೆ ಅಂಬಾರಿ ಸೇವೆ ಮಾಡಬೇಕು ಅನ್ನುವಂಥದ್ದು ಒಂದು ಅಭಿಲಾಷೆ ಹಿರಿಯರಿಗೆ, ಕಿರಿಯರಿಗೆ, ತಾಯಂದಿರಿಗೆ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಒಂದು ಅಭಿಲಾಷೆ ಇತ್ತು. ನಾವು ಮೈಸೂರಲ್ಲಿ ನೋಡಿದ್ವಿ, ನಮ್ಮೂರಲ್ಲಿ ಹಂಗ ಆಗುತ್ತಾ ಅನ್ನುವಂಥದ್ದೊಂದು ಪ್ರಶ್ನೆ ಎಲ್ಲರಲ್ಲಿತ್ತು. ಅದು ನಿನ್ನೆ ಬಹಳ ಸಾಂಗೋಪಾಂಗವಾಗಿ ಮಾಡಿದೆ. ನಿನ್ನೆ ದಿವಸ ನನಗೆ ಅನಾನುಕೂಲ ಇತ್ತು, ಬರ್ಲಿಕ್ಕೆ ಆಗಲಿಲ್ಲ, ಬಹಳ ದೂರ ಇದ್ದೆ. ಅದಕ್ಕೆ ಬಾಲಣ್ಣವರು ಬರಲೇಬೇಕು ಅಂತ ಹೇಳಿದಾಗ ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಭವ್ಯವಾದಂಥ ಮೆರವಣಿಗೆ ಒಳಗೆ ವೇದಿಕೆ ಮೇಲಿರ್ತಕ್ಕಂಥ ಈ ಭಾಗದ ಮಾಜಿ ಶಾಸಕರಂತ ಮಂಜಣ್ಣವರೇ ಹಾಗೂ ನಮ್ಮ ಸಮಾಜದ ಹಿರಿಯರು ಮುತ್ಸದ್ದಿಗಳಾಗಿರ್ತಕ್ಕಂಥ ಬಾಲಣ್ಣವರೇ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ, ಪದಾಧಿಕಾರಿಗಳೇ, ಸದ್ಭಕ್ತರೇ, ಊರಿನ ಗ್ರಾಮಸ್ಥರೇ, ದೇವಾಂಗದ ಯಾವತ್ತೂ ಸದ್ಭಕ್ತರೇ ಹಾಗೂ ಈ ಒಂದು ಆರಕ್ಷಣೆ ಠಾಣೆ ಇರ್ತಕ್ಕಂಥ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ನಿಜಕ್ಕೂ ಬಹಳ ಊರಿನಲ್ಲಿ ಒಂದು ಹಬ್ಬ ರೀತಿಯಲ್ಲಿ ನಾವು ಮಾಡಬೇಕಾದ್ರೆ ಒಂದು ವಿಶೇಷವಾದಂಥ ದಿನದಲ್ಲಿ ಮಾಡ್ತೀವಿ ನಾವೆಲ್ಲ. ನಿನ್ನೆ ಬಹಳ ದೊಡ್ಡ ಹುಣ್ಣಿಮೆ ಅಂತ ಹೇಳ್ತೀವಿ. ಇಡೀ ನಮ್ಮ ರಾಜ್ಯದಲ್ಲಿ 101 ಜಾತ್ರೆ ಆಗಿದೆ ಅಂದ್ರೆ ನಿನ್ನೆ ಮಾತ್ರ ಅಂತ ಹೇಳ್ತೀವಲ್ಲ. ಇಡೀ ಕರ್ನಾಟಕದಲ್ಲಿ 101 ಜಾತ್ರೆ, ಸವದತ್ತಿ ಎಲ್ಲಮ್ಮ ನೀವೆಲ್ಲ ಕೇಳಿರ್ತೀರಾ, ಅಂತ ಒಂದು ದೊಡ್ಡ ಜಾತ್ರೆ 101 ಜಾತ್ರೆ ಆಗಿರುವಂತ ಒಂದು ಪುಣ್ಯಪ್ರದವಾದಂಥ ಮಾಘ ಮಾಸದಲ್ಲಿ ಆ ತಾಯಿಯನ್ನ ನಿನ್ನೆ ಅಂಬಾರಿ ಮೇಲೆ ಬಹಳ ಅದ್ದೂರಿಯಾಗಿ ಮೆರವಣಿಗೆಯನ್ನು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಮೊಟ್ಟ ಮೊದಲಿಗೆ ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಹಾಗಾಗಿ ಅಂಬಾರಿ ಮೇಲೆ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಆ ತಾಯಿಯ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ಆ ತಾಯಿಯನ್ನ ಆತ್ಮದಲ್ಲಿ ಪ್ರತ್ಯಕ್ಷವಾಗಿರ್ತಕ್ಕಂಥವ್ರು ಇದ್ರೆ ಅದು ದೇವರ ಮಹರ್ಷಿ ಅಂತ ಹೇಳ್ತೀವಿ, ದೇವರ ದಾಸಿಮಯ್ಯ ಅಂತ ಹೇಳ್ತೀವಿ. ಇಡೀ ಜಗತ್ತಿಗೆ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಒಂದು ಹೊಟ್ಟೆಗೆ ಹಿಟ್ಟು, ಮೈಗೆ ಬಟ್ಟೆ ಅಂತ ಹೇಳ್ತೀವಿ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ರಾಟಿ ಇಂ ಮೇಟಿ, ಮೇಟಿ ಇಂ ರಾಟಿ, ರಾಟಿ ಮೇಟಿ ನಿಂತಡೆ ಜಗದ ಆಟವೇ ನಿಂತಿಹದು ಸರ್ವಜ್ಞ ಅಂತ ಹೇಳ್ತಾನೆ. ಎಷ್ಟು ಚೆನ್ನಾಗಿ ಹೇಳಿದಾನೆ ಅಂದ್ರೆ, ಮನುಷ್ಯನಿಗೆ ಮೊದಲು ಬೇಕಾಗಿರೋದು ಊಟ, ಎರಡನೇದು ಬೇಕಾಗಿ ಮಾನ ಮುಚ್ಚತಕ್ಕಂಥ ಬಟ್ಟೆ ಅಂತ ಹೇಳ್ತೀವಿ. ಹಾಗೆ ಆ ಒಂದೊತ್ತು ಊಟ ಇಲ್ಲ ಅಂತ ಹೇಳಿದ್ರೆ ಯಾರು ಕೇಳೋದಿಲ್ಲ. ಇವತ್ತು ಸೋಮವಾರ ಇದೆ, ಶಿವನಿಗೆ ಉಪವಾಸ ಮಾಡ್ತೀನಿ ಅಂತ ಹೇಳ್ತೀವಿ. ಆದ್ರೆ ಬಟ್ಟೆ ಇಲ್ಲದೆ ಮೈ ಮೇಲೆ ಇರ್ಲಿಕ್ಕಾಗತ್ತಾ? ಇರ್ಲಿಕ್ಕಾಗೋದಿಲ್ಲ. ನಾಗರಿಕತೆಯನ್ನ ಕಲಿಸಿಕೊಟ್ಟಂತವ್ರು, ಈ ಜಗತ್ತಿಗೆ ವಸ್ತ್ರ ಸೂತ್ರವನ್ನು ಕೊಟ್ಟಂತವ್ರು ಯಾರು ಇದ್ರೆ ಅವರು ದೇವರ ದಾಸಿಮಯ್ಯ ಅಂತ ಹೆಮ್ಮೆಯಿಂದ ಹೇಳ್ತೀವಲ್ಲ. ಇಡೀ ವಿಶ್ವಕ್ಕೆ ದೇವಮಾನವರಿಗೆ ವಸ್ತ್ರ ಕೊಟ್ಟಂತ ಸಮಾಜ ದೇವಾಂಗ ಸಮಾಜ ಅಂತ ಹೆಗ್ಗಳಿಕೆಯಿಂದ ಹೇಳ್ತೀವಿ. ಇದು ನಿಜಕ್ಕೂ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಸಮಾರಂಭ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ತಾಯಿಯ ಆರಾಧ್ಯ ದೇವತೆಯ ಶಂಕರಿಯನ್ನ ಪರಮ ಭಕ್ತರಾಗಿ ಪ್ರೀತಿಯಿಂದ ಭಕ್ತಿಯಿಂದ ಅಕ್ಷಯ ಪಾತ್ರೆಯನ್ನ ಪಡೆದಂಥವ್ರು ದೇವರ ದಾಸಿಮಯ್ಯನವರು. ಅದೇ ಮಾಘ ಹುಣ್ಣಿಮೆಯಲ್ಲಿ ತಾಯಿ ಚೌಡೇಶ್ವರಿಯನ್ನ ರಾಮಲಿಂಗ ಚೌಡೇಶ್ವರಿ ಕುದೂರಿನೊಳಗೆ 20 ವರ್ಷದ ಒಂದು ವಾರ್ಷಿಕೋತ್ಸವ ನಿಮಿತ್ತವಾಗಿ ಅಂಬಾರಿಯ ಮೆರವಣಿಗೆಯ ಮುಖಾಂತರವಾಗಿ ಆ ತಾಯಿಯನ್ನ ಒಂದು ಕಡೆ ಅದ್ದೂರಿಯಾಗಿ ಭಕ್ತಿಯ ಸೇವನೆ ಮಾಡಿದ್ರೆ, ಇನ್ನೊಂದು ಕಡೆ ಆ ಗುರುವನ್ನ ನಾವು ನೆನೆಸ್ಕೊಂಡಿದೀವಲ್ಲ. ನಿಜಕ್ಕೂ ಜಯರಾಮ್ನವ್ರ ಕುಟುಂಬದಲ್ಲಿ ನಾನು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಯಾಕೆಂತ ಹೇಳಿದ್ರೆ ದೇವರ ದಾಸಿಮಯ್ಯನವರ ವೃತ್ತ ಕೆಲವೊಂದು ಭಾಗದಲ್ಲಿದೆ, ಆದ್ರೆ ಇಷ್ಟು ಶಿಲಾರೂಪದಲ್ಲಿ ಇರ್ತಕ್ಕಂಥದ್ದು ಕುದೂರಿನಲ್ಲಿ ಮಾತ್ರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇಂಥ ಒಂದು ಅದ್ಭುತವಾದಂತಹ ಮೂರ್ತಿಯನ್ನ ಅವರ ಮನಸ್ಸಲ್ಲಿ ಆ ಭಗವಂತ ಯಾವ ರೀತಿ ಕೊಟ್ಟಿದ್ದಾನೋ, ಆ ತಾಯಿ ಚಾಮುಂಡೇಶ್ವರಿ ಯಾವ ರೀತಿ ಕೊಟ್ಟಿದ್ದಾಳೋ ಗೊತ್ತಿಲ್ಲ, ಬಹಳ ಸುಂದರವಾದಂತ ಮೂರ್ತಿಯನ್ನ ಕೆತ್ತೋದ್ರ ಜೊತೆಗೆ ಈ ಭಾಗಕ್ಕೆ, ಈ ಒಂದು ಸರ್ಕಲ್ಗೆ ದೇವರ ದಾಸಿಮಯ್ಯ ವೃತ್ತ ಅನ್ನುವಂಥದ್ದು ಮಾಡಿದ್ದು ನಿಜಕ್ಕೂ ಶ್ಲಾಘನೀಯವಾದಂಥದ್ದು. ಹೆಚ್ಚಾನೆಚ್ಚು ದೇವಾಂಗ ಸಮಾಜದವರು, ನೇಕಾರ ಸಮಾಜದವರು ಇರುವಂತ ಈ ಊರಿನಲ್ಲಿ ನಿಜಕ್ಕೂ ಇದು ಶ್ಲಾಘನೀಯವಾದಂಥ ವೃತ್ತ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇದ್ರ ಜೊತೆಗೆ ಈ ಒಂದು ಬೀದಿಗೆ ಸಹ ತಾವು ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಬೀದಿಗೆ ದೇವರ ದಾಸಿಮಯ್ಯ ವೃತ್ತ ಅನ್ನುವಂಥ ಜೊತೆಗೆ ದೇವರ ದಾಸಿಮಯ್ಯ ರಸ್ತೆ ಅನ್ನುವಂಥದ್ದು ಮಾಡಿದ್ದು ನಿಜಕ್ಕೂ ಶ್ಲಾಘನೀಯವಾದಂಥದ್ದು. ಯಾವಾಗಲೂ ಹೇಳ್ತಾರೆ ಗುರುಗಳನ್ನ ಮನದಲ್ಲಿ ನೆನಿಬೇಕು ಅಂತ ಹೇಳ್ತಾರೆ. ಹಾಗೆ ವಿಶ್ವಕ್ಕೆ ವಸ್ತ್ರಸೂತ್ರವನ್ನ ಕೊಟ್ಟಂತ ಗುರುವನ್ನು ನಾವು ನೆನಿಬೇಕಾದ್ರೆ ಪೂರ್ವ ಜನ್ಮದ ಸಂಸ್ಕಾರ ಇರಬೇಕು, ಪೂರ್ವ ಜನ್ಮದ ಸಂಸ್ಕೃತಿ ಇರಬೇಕು, ಪೂರ್ವ ಜನ್ಮದ ಆಶೀರ್ವಾದ ಇರಬೇಕು ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಕುದೂರು ಗ್ರಾಮ ಪಂಚಾಯತಿ ಬಹಳ ದೊಡ್ಡದಾದಂತಹ ಪಂಚಾಯತಿ ಇರುವಂತ ಸಂದರ್ಭದಲ್ಲಿ ಹೆಚ್ಚಾನೆಚ್ಚು ದೇವಾಂಗ ಸಮಾಜದವರು ಇಲ್ಲಿರುವಂತ ಸಂದರ್ಭದಲ್ಲಿ ಆ ತಾಯಿಯ ಶಂಕರಿಯನ್ನ ಒಂದು ಕಡೆ ನೆನೆದರೆ ಮತ್ತೊಂದು ಊರಿನ ಹಿತಕ್ಕಾಗಿ ಈ ಒಂದು ಸರ್ಕಲ್ ಅನ್ನುವಂಥದ್ದು, ಈ ಒಂದು ವೃತ್ತ ಅನ್ನುವಂಥದ್ದು ಮಾಡಿದ್ದು ನಿಜಕ್ಕೂ ಶ್ಲಾಘನೀಯವಾದಂಥದ್ದು. ಜಯರಾಮ್ ಕುಟುಂಬದವರಿಗೆ ನಿಜಕ್ಕೂ ನಮ್ಮ ಊರಿನ ಪರವಾಗಿ, ನಮ್ಮ ಮಠದ ಪರವಾಗಿ ಮತ್ತು ರಾಜ್ಯ ಸಂಘದ ಪರವಾಗಿ ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಮಾಡಿರ್ತಕ್ಕಂಥ ಕೆಲಸ ಶ್ಲಾಘನೀಯವಾದಂಥದ್ದು. ಮಂಜಣ್ಣವರು ಸಹ ಮಾಡಿದ್ದಾರೆ, ಮಂಜಣ್ಣವರು ಸಹ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಇಲ್ಲನ್ನಲ್ಲ. ಈ ಒಂದು ಸಮಾರಂಭಕ್ಕೂ ಸಹ ಮಾಡಿದ್ದಾರೆ, ಈ ಒಂದು ಕಾರ್ಯಕ್ಕೂ ಮಾಡಿದ್ದಾರೆ. ಅವರ ಒಂದು ಅವಧಿ ಒಳಗೆ ಜನಹಿತಕ್ಕಾಗಿ ಕಾರ್ಯವನ್ನು ಮಾಡಬೇಕಾದಂಥದ್ದು ಎಲ್ಲವನ್ನೂ ಸಹ ಮಾಡಿಕೊಟ್ಟಿದ್ದಾರೆ. ಬರಬೇಕಾದ್ರೆ ಹೇಳಿದ್ರು ರಸ್ತೆಯನ್ನು ಅಗಲೀಕರಣ ಮಾಡಿದ್ದೀನಿ ಅಂತ, ನಾವು ಕಾಂಕ್ರೀಟ್ ರಸ್ತೆ ಮಾಡಿದ್ದೀನಿ ಅಂತ ಎಲ್ಲವನ್ನ ಮಂಜಣ್ಣವರು ಈ ಸಮಾಜವನ್ನಾಗ್ಲಿ ಈ ಒಂದು ಮಾಗಡಿಯನ್ನು ಬಿಟ್ಟು ದೂರ ಎಲ್ಲಿ ಹೋಗಿಲ್ಲ, ಅವರು ಮಾಗಡಿ ಒಳಗಿದ್ದಾರೆ, ಸಮಾಜ ಜೊತೆಯಲ್ಲೇ ಇದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆದ್ರೂ ಸಹ ಎಲ್ಲರ ಒಂದು ಹಿರಿಯರ ಅನುಗ್ರಹದಿಂದ ಈ ಕಾರ್ಯಕ್ರಮ ಬಹಳ ಸುಸೂತ್ರವಾಗಿದೆ. ಅದರಲ್ಲಿ ಹೆಚ್ಚಾನೆಚ್ಚು ನೇಕಾರಿಕೆ ವೃತ್ತಿಯನ್ನು ಮಾಡ್ತಕ್ಕಂಥ ಈ ಒಂದು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಕುದೂರಿನೊಳಗೆ ದೇವರ ದಾಸಿಮಯ್ಯ ವೃತ್ತ ಆಗಿರ್ಬೋದು, ದೇವರ ದಾಸಿಮಯ್ಯನವರ ರಸ್ತೆ ಆಗಿರ್ಬೋದು ಇರೋದು ನಿಜಕ್ಕೂ ಈ ಒಂದು ಗ್ರಾಮ ಪಂಚಾಯತಿ ಎಲ್ಲರಿಗೂ ಸಹ ನಾನು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಶರಣರನ್ನ ನಾವು ಮನದಲ್ಲಿ ಕಾಣು, ಶರಣರನ್ನ ಮನದಲ್ಲಿ ಕಾಣು ಅಂತ ಹೇಳ್ತಾರೆ. ಅಂತ ಒಂದು ಮನದಲ್ಲಿ ದಿನನಿತ್ಯ ನೋಡುವಂತ ಕೆಲಸವನ್ನ ತಾವೆಲ್ಲ ಮಾಡಿದಿರ. ಯಾಕೆಂದ್ರೆ ದಾಸಿಮಯ್ಯನವರು ಬರೀ ವಸ್ತ್ರವನ್ನ ಕೊಟ್ಟಿಲ್ಲ, ಮೊಟ್ಟ ಮೊದಲಿಗೆ ಬಸವಣ್ಣರಿಗಿಂತ 100 ವರ್ಷ ಮುಂಚೆ ವಚನಗಳನ್ನ ಬರೆದಂತವರು ದಾಸಿಮಯ್ಯರು ಅಂತ ಹೇಳ್ತಾರೆ. ಅವರ ಹೊತ್ತಿನ ಕಾಲದಲ್ಲಿ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಈ ದಾನವನ್ನುಂಡು ಅನ್ಯರ ಕುನ್ನಿಗಳನ್ನು ಏನಂಬೆ ಕಾಣೆ ರಾಮನಾಥ ಅಂತ ಬರೆದಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಕೇವಲ ವಸ್ತ್ರವನ್ನ ಸೂತ್ರವನ್ನ ಕೊಟ್ಟಂತವ್ರಲ್ಲ, ಮಾನ ಮುಚ್ಚುವಂತ ಕೆಲಸವನ್ನು ಮಾಡಿಲ್ಲ, ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ಸಹ ತಿದ್ದುವಂತ ಕೆಲಸವನ್ನ ಯಾರಾದ್ರೂ ಮೊದಲು ಮಾಡಿದ್ರೆ ಬಸವಣ್ಣರಿಗಿಂತ 100 ವರ್ಷ ಮುಂಚೆ ಮಾಡಿರ್ತಕ್ಕಂಥವ್ರು ದೇವರ ದಾಸಿಮಯ್ಯನವರು ಅಂತ ಹೇಳ್ತೀವಿ. ಅಂತ ಒಂದು ಶರಣರನ್ನ ಈ ಒಂದು ಗ್ರಾಮದಲ್ಲಿ ತಾವು ಸ್ಥಾಪನೆ ಮಾಡೋದ್ರ ಜೊತೆಗೆ ಆ ಶರಣರಿಗೆ ಭಕ್ತಿ ಗೌರವವನ್ನ ಅರ್ಪಣೆ ಮಾಡುವಂತ ಕಾಲವನ್ನ ತಾವೆಲ್ಲರೂ ಕಲ್ಪಿಸಿಕೊಂಡಿದ್ದೀರ. ಗುರುವಿನ ಅನುಗ್ರಹ ಮತ್ತು ತಾಯಿಯ ಅನುಗ್ರಹ ಸದಾ ನಿಮ್ಮ ಊರಿನ ಮೇಲೆ ಯಾವತ್ತೂ ಇರಲಿ. ತಮ್ಮೆಲ್ಲರಿಗೂ ಸಹ ಆರೋಗ್ಯ ಭಾಗ್ಯವನ್ನ ಕರುಣಿಸಲಿ ಅನ್ನುವಂತ ಮಾತನ್ನ ಹೇಳಿ ತುಂಬರಿಂದ ಹಾರೈಸುತ್ತ ಎರಡು ಮಾತನ್ನ ಮುಕ್ತಾಯ ಮಾಡ್ತೀವಿ. ಜೈ ದೇವಾಂಗ.